ಅರಣ್ಯ ಅತಿಕ್ರಮಣದಾರರನ್ನು ಕಾನೂನು ಬಾಹಿರವಾಗಿ ಒಕ್ಕಲೆಬ್ಬಿಸುವ ಕುರಿತು ನೀಡಲಾದ ನೋಟಿಸ್ ವಿರೋಧಿಸಿ ಬೃಹತ್ ಪ್ರತಿಭಟನೆ ಶಿರಸಿಯ ರಾಮಕೃಷ್ಣ ಹೆಗಡೆ ವೃತ್ತದಲ್ಲಿ ಆರಂಭಿಸಲಾಗಿದೆ. ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ನೇತೃತ್ವದ ಹೋರಾಟ ನಡೆದಿದ್ದು, ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬರಬೇಕು, ಇಲ್ಲವಾದರೆ ಅರಣ್ಯ ಇಲಾಖೆಯ ವೃತ್ತಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕುವ ಎಚ್ಚರಿಕೆ ನೀಡಿ ಪ್ರತಿಭಟನೆ ನಡೆಸಿದರು.
ಮೂವತ್ತೈದು ಸಾವಿರ ಅರಣ್ಯ ಅತಿಕ್ರಮಣದಾರರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನ ದಾಖಲು ಮಾಡಿ ಇಪ್ಪತ್ತೇಳು ವರ್ಷಗಳ ನಂತರ ಅರಣ್ಯವಾಸಿಗಳಿಗೆ ಒಕ್ಕಲೆಬ್ಬಿಸಬೇಕು ಅಂತ ಹೇಳಿ ಏನು ನೋಟಿಸ್ ಕೊಡ್ತಾ ಇದ್ದಾರಲ್ಲ, ಆ ನೋಟಿಸ್ ಅನ್ನ ತಕ್ಷಣ ಸ್ಥಗಿತಗೊಳಿಸಬೇಕು ಅಂತ
ಕೇಂದ್ರ, ರಾಜ್ಯ ಸರ್ಕಾರ ಹೇಳಿಲ್ಲ, ಆದರೂ ಕೆನರಾ ವೃತ್ತ ಅರಣ್ಯಾಧಿಕಾರಿಗಳು ನೋಟಿಸ್ ಕೊಡಿಸಿದ್ದಾರೆ. ಕೋರ್ಟ್ ಕೂಡ ಹೇಳಿಲ್ಲ. ಒಕ್ಕಲೆಬ್ಬಿಸುವ ನೋಟಿಸ್ ಕೊಡಲು ಹೇಳಿದವರು ಯಾರು ಎಂದು ಪ್ರಶ್ನಿಸಿ ಬಡವರ ಪರ ನ್ಯಾಯಕ್ಕೆ ಇದೇ ವೇಳೆ ಒತ್ತಾಯಿಸಿದರು. ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕ ಅರಣ್ಯ ಕಾಯ್ದೆ ಅಡಿಯಲ್ಲಿ ಅನಧಿಕೃತ ಅರಣ್ಯವಾಸಿ ಅತಿಕ್ರಮಣದಾರರನ್ನು ಒಕ್ಕಲೆಬ್ಬಿಸುವ ಪ್ರಕ್ರಿಯೆ ತೀವ್ರ ತರಹದಲ್ಲಿ ಪ್ರಾರಂಭಿಸಲಾಗಿದೆ. ಈಗಾಗಲೇ ಮೂರು ಸಾವಿರದ ಐದು ನೂರಕ್ಕಿಂತ ಹೆಚ್ಚು ಒಕ್ಕಲೆಬ್ಬಿಸುವ ನೋಟಿಸ್ ಎಸಿಎಫ್ ಹಾಗೂ ಸಿಸಿಎಫ್ ಕೋರ್ಟ್ಗಳಿಂದ ಅರಣ್ಯವಾಸಿಗಳಿಗೆ ಜಾರಿಯಾಗುತ್ತಿದೆ ಎಂದು ಹೇಳಿದರು.
ಅರಣ್ಯ ಸಚಿವರು ನಿರ್ದೇಶನ ಕೊಟ್ಟಿಲ್ಲ. ಇವತ್ತು ನಮ್ಮ ಮೊದಲನೇ ಪ್ರಶ್ನೆ, ಈ ಸಿ ಸಿ ಎಫ್ಗೆ ಕೊಟ್ಟಂತ ಆದೇಶ ಯಾರು?
ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದಂಥ ಅರಣ್ಯವಾಸಿಗಳು ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಪರಿಶೀಲನಾ ಹಂತದಲ್ಲಿರುವಾಗಲೇ ಒಕ್ಕಲೆಬ್ಬಿಸುವ ಆದೇಶಗಳು ಸಂಬಂಧಿಸಿದ ಅರಣ್ಯ ಇಲಾಖೆಯ ಒಕ್ಕಲೆಬ್ಬಿಸುವ ಪ್ರಾಧಿಕಾರದಿಂದ ಆದೇಶವಾಗುತ್ತಿರುವುದು ಹಾಗೂ ಸರ್ಕಾರದ ನಿರ್ದೇಶನಗಳು ಸಹಿತ ಉಲ್ಲಂಘಿಸಿ ಆದೇಶ ಜರುಗುತ್ತಿರುವುದು ಅರಣ್ಯವಾಸಿಗಳಿಗೆ ಗೊಂದಲಕ್ಕೆ ಕಾರಣವಾಗಿದೆ ಎಂದು ಹೇಳಿದರು. ಎರಡು ಸಾವಿರಕ್ಕೂ ಅಧಿಕ ಅರಣ್ಯ ಅತಿಕ್ರಮಣದಾರರು ರಸ್ತೆ ತಡೆಯಲ್ಲಿ ಭಾಗವಹಿಸಿದ್ದರು. Nudisiri news desk, Sirsi.